ಏನತ್ತೆ, ಈ ಹೋಟ್ಲಾಗ ಯಾರು ಇಲ್ಲ, ಎಲ್ಲ ಖಾಲಿ ಖಾಲಿ ಹೊಡಿತೈತಿ. ಇಂಥ ಹೋಟ್ಲಿಗೆ ಬಂದ್ಬಿಟ್ವಲ್ಲ. ಏ, ನನ್ಗೆ ಹೆಂಗ್ ಗೊತ್ತು? ಒಳಗ್ ಬಂದ್ಮೇಲೆ ಗೊತ್ತಾಗಿದ್ದು ಯಾರು ಇಲ್ಲ, ಖಾಲಿ ಹೊಡಿತೈತಿ ಅಂತಂದು. ನಾವೇನ್ ಮುಂಚೆ ಹೊರಗಿಂದ ಕಾಣ್ತೆ ಜನ ಅದಾರಿಲ್ಲ ಅಂತಂದು. ಇವನ ಬಂದ್ವಿ ಹತ್ಕೊಂಡ್ ಮೆಟ್ಲು ಹತ್ಕೊಂಡ್ ಒಳಕ್ಕೆ, ಜನ ಯಾರು ಇಲ್ಲ. ನೋಡಂತಾಗ ಹೆಂಗೈತಿ ತಿಂಡಿ ಅಂತಂದು.
ಹೇಳಿ ಮೇಡಮ್, ಏನು ಕೊಡಲಿ?
ಏನಪ್ಪ, ತಿನ್ನಕ್ಕೆ ಏನೇನೈತಿ?
ಇಡ್ಲಿ, ವಡೆ, ದೋಸೆ, ಪೂರಿ, ಚಿತ್ರಾನ್ನ, ಅವಲಕ್ಕಿ, ಮೊಸರನ್ನ, ಊಟ, ಚಪಾತಿ ಎಲ್ಲ ಇದೆ ಮೇಡಮ್. ನಿಮ್ಗೆ ಏನೇನು ಬೇಕು?
ರಂಗು, ನಿನಗೇನ್ ಬೇಕೆ? ಅಮ್ಮಯ್ಯ, ನಿನಗೇನ್ ಬೇಕೆ? ನೀನೇನ್ ತಗಂತೀಯತ್ತೆ? ಏ, ನನಗೆ ಇಡ್ಲಿ, ದೋಸೆ, ವಡೆ ಇವೆಲ್ಲ ಆಗಕ್ಕಿಲ್ಲವ. ಇವನ್ನೆಲ್ಲ ತಿಂದ್ರೆ ನನಗೆ ಎದೆ ಉರಿ ಬರ್ತತಿ. ಒಂದೀಟು ಗ್ಯಾಸ್ಟ್ರಿಕ್ ಆದಂಗೆ ಆಗ್ಬಿಡ್ತತಿ ನನಗೆ. ಇವೆಲ್ಲ ಸೇರಕ್ಕಿಲ್ಲ ನನಗೆ. ನನಗೇನೋ ಊಟ ಐತಂದ್ನಲ್ಲ ತಮ್ಮ, ನನಗೆ ಊಟ ತಗಂತೀನಿ, ಅನ್ನ ಸಾರು. ಹಂಗಾರೆ ನನಗೂ ಈ ಇಡ್ಲಿ, ವಡೆ, ದೋಸೆ ಏನು ಬ್ಯಾಡ ಕಣತಿ. ನಾನು ಊಟನೇ ತಗಂತೀನಿ. ರಂಗು, ನೀನು? ನನ್ಗೂನು ಊಟನೇ ಇಲ್ಲಿ. ಪಾಪಣ್ಣ, ಪ್ರವೀಣ, ನಿಮಗೇನ್ ಬೇಕ್ರಲ್ಲ? ಅಜ್ಜಿ, ನನಗೆ ದೋಸೆ ಬೇಕು. ಪ್ರವೀಣ, ನಿನಗೆ? ಅಜ್ಜಿ, ನನಗೆ ಇಡ್ಲಿ. ಸರಿ ಹಂಗಾರೆ. ನೋಡಪ್ಪ, ಮೂರು ಜನಕ್ಕೆ ಊಟ ಕೊಡಪ್ಪ, ಅನ್ನ ಸಾರು. ಆ ಹುಡುಗರುಗಳಿಗೆ ಒಬ್ನಿಗೆ ದೋಸೆ, ಒಬ್ನಿಗೆ ಇಡ್ಲಿ ಅಂತ ನೋಡಪ್ಪ. ಇಷ್ಟು ತಗೊಂಬರಪ್ಪ.
ಸರಿ ಮೇಡಮ್. ಊಟದಲ್ಲಿ ಚಪಾತಿ ಬೇಕಾ, ಬರೀ ಅನ್ನ, ಸಾಂಬಾರು, ಪಲ್ಯ ಇಷ್ಟೇ ಸಾಕಾ?
ಬ್ಯಾಡ ಕಣಪ್ಪ, ಚಪಾತಿ ತಿನ್ನಕ್ಕಿಲ್ಲ. ಅನ್ನ ಸಾರು ಆಟೆ ಸಾಕು.
ಹ್ಞೂ, ಸರಿ ಮೇಡಮ್, ಆಯಿತು. ಮೂರು ಊಟ, ಒಂದು ದೋಸೆ, ಒಂದು ಇಡ್ಲಿ.
ಅಜ್ಜಿ, ಅಜ್ಜಿ, ನಾನು ದೋಸೆ ತಿಂದ್ಮೇಲೆ ಮತ್ತೆ ಚಪಾತಿನೂ ತಿಂತೀನಿ ಕಣಜ್ಜಿ. ಫಸ್ಟು ದೋಸೆ ತಿನ್ನು, ಆಮೇಲೆ ತಿನ್ನುವಂತ ಚಪಾತಿನ. ಇನ್ನು ದೋಸೆನೆ ಬಂದುಲ್ಲ, ಅದನ್ನೇ ತಿಂದುಲ್ಲ. ಅಲ್ಲ, ಚಪಾತಿ ತಿಂತಾನಂತೆ. ನೀನ್ ಆಮೇಲೆ ಕೊಡ್ಸಕ್ಕಿಲ್ಲ ಕೇಳಿದ್ರೆ, ಅದಕ್ಕೆ ಇವಾಗ್ಲೇ ಹೇಳ್ತಾ ಇದೀನಿ. ಮೊದ್ಲು ತಿನ್ನು ದೋಸೆನ, ಆಮೇಲೆ ಗೊತ್ತಾಕತಿ ಹೊಟ್ಟೆ ತುಂಬ್ತತ ಇಲ್ಲ ಅಂತಂದು. ಆಮೇಲೆ ಹೊಟ್ಟೆ ತುಂಬ್ಲಿಲ್ಲ ಅಂದ್ರೆ ತಗನ್ವಂತಿ. ಅಜ್ಜಿ, ಅಜ್ಜಿ, ಊಟ ಆದ್ಮೇಲೆ ಹಂಗೆ ಐಸ್ ಕ್ರೀಮ್ ಕೊಡ್ಸಿ ಅಜ್ಜಿ. ಹಾ, ಐಸ್ ಕ್ರೀಮು? ಯಾ ಐಸು ಬೇಡ, ಯಾ ಕ್ರೀಮು ಬೇಡ. ಸುಮ್ಮನೆ ಉಂಡು ತಿಂದು ಎದ್ ನಡಿ. ಯಾಕಜ್ಜಿ? ಹೆಂಗ್ ಬಿಸ್ಲು ನೋಡಿ ಹೆಂಗೈತಿ, ಎಲ್ಲರೂ ಹೆಂಗ್ ತಿಂತಾರೆ ಐಸ್ ಕ್ರೀಮ್, ನೀನ್ ಹೆಂಗ್ ಆಡ್ತೀಯ ಕೊಡ್ಸಕ್ಕೆ? ಲೇ ಪಾಪ, ಅದನ್ನ ಯಾವ್ದ್ಯಾವ್ದ್ರಾಗ ಮಾಡಿರ್ತಾರೋ ಏನೋ, ಯೋಸ್ ದಿನ ಫ್ರಿಜ್ನಾಗೆ ಇಟ್ಕೊಂಡಿರ್ತಾರ ಏನೋ. ಅದನ್ನೆಲ್ಲ ತಿನ್ಬಾರ್ದು. ಈ ಹಬ್ಬದ ಮುಂದ್ಗಡೆ ಆಮೇಲೆ ಎಲ್ಲೆಲ್ಲ ಸಿಕ್ ಸಿಕ್ಕಿ ತಿಂದ್ಬಿಟ್ಟು ಆಮೇಲೆ ಕಾಯಿಲೆ ಬಂದ್ರೆ ಏನ್ ಮಾಡ್ತೀಯ? ಆಮೇಲೆ ಹಬ್ಬದಾಗೆ ಮಕ್ಕಂತೀಯ ಹಾಸ್ಕೊಂಡು. ಬ್ಯಾಡ್ ಕಣಪ್ಪ, ಅದೇನು ತಿನ್ನಕ್ ಹೋಗ್ಬೇಡ. ಈಗ ಸುಮ್ಮನೆ ಅಚ್ಚುಕಟ್ಟಾಗೆ ಉಂಡ್ಬಿಟ್ಟು ನಡಿ ಮಂತೆಗೆ.
ಈ ವಜ್ಜಂತ್ರು ಕಣ, ಇವನಾರ ಕೇಳಿದ್ರೆ ಹಂಗ ಕತಿ ಹಿಂಗ ಕತಿ ಅಂತತಿ. ಹೊರಗಡೆ ಬಂದಾಗಾದ್ರೂ ಇವನನ್ನ ತಗೊಂಬಂದ್ ತಿನ್ನೋಣ ಅಂತಂದ್ರೆ ಈ ಅಜ್ಜಿ ಕೊಡ್ಸಕ್ಕಿಲ್ಲ ಅಂತತಿ. ಎಲ್ಲೋದ್ರು ಆಟ ಈ ಅಜ್ಜಿ. ನೋಡು, ಆ ಪ್ರವೀಣ್ ಹೆಂಗ್ ಕುತ್ಕೊಂಡನ್ ಸುಮ್ನೆ. ಅವನು ನಿನ್ನಂಗೆ ಆಡೇನಿ, ಅದ್ ಕೊಡ್ಸಜ್ಜಿ ಇದ್ ಕೊಡ್ಸಜ್ಜಿ ಅಂತಂದು. ಕೊಡ್ಸಿದ್ರೆ ತಿಂತಾನೆ, ಇಲ್ಲಾಂದ್ರೆ ಸುಮ್ನೆ ಇರ್ತಾನೆ. ನೀನ್ ನೋಡಿ ಹೆಂಗ್ ಆಡ್ತೀಯ. ಹ್ಞೂ, ಅವನು ಆ ತರದವೆಲ್ಲ ಚೆನ್ನಾಗ್ ತಿಂದಾನೆ. ಅದಕ್ಕೆ ಸುಮ್ಮನದಾನೆ. ಅವನಿಗೇನು ನನ್ನ ನೀನು ಕೊಡ್ಸಲ್ಲ ಕೊಡ್ಸಲ್ಲ ಅಂತಂದು ಏನು ಅವ್ರ ಅಜ್ಜಿ, ಅವ್ರ ಅಮ್ಮಯ್ಯ, ಅವ್ರ ಅಪ್ಪ ಏನು ಅವನಿಗೆ ಹಂಗ ಮಾಡಲ್ಲ. ಎಲ್ಲ ತಿನ್ನಕ್ಕೆ ಉಣ್ಣಕ್ಕೆ ಎಲ್ಲ ಚೆನ್ನಾಗ್ ಕೊಡಿಸ್ತಾರೆ. ಅದಕ್ಕೆ ಅವನು ಅದೆಲ್ಲ ತಿಂದು ಬೇಜಾರಾಗಿರೋದ್ರಿಂದನೇ ಅವ್ನು ಏನು ಕೇಳಲ್ಲ. ನೀನೇನ್ ನನಗೇನ್ ಕೇಳಿ ಕೇಳಿದ ತಕ್ಷಣ ಏನ್ ಕೊಡಿಸ್ಬಿಟ್ಟಿ ಏನೋ. ಅದಕ್ಕೆ ಹಂಗ ಆಡ್ತೀಯ. ಸಾಕ್ ಮುಚ್ಚಪ್ಪ ಬಾಯಿ ಯಜಮಾನ. ನೀನ್ ಕೇಳಿ ಕೇಳಿದ್ದೆಲ್ಲ ಕೊಡ್ಸ್ಬಿಡ್ತಾರೆ. ನೀನ್ ಗೊಳೆ ಗೊಳೆ ಅಂತ ಕೇಳಿ ಅಲ್ಲಾಡಿದ್ರು ಕೊಡ್ಸಲ್ ಬಿಡು ನೀನು. ಇತ್ತೀಚಿಗೆ ಭಾರಿ ಕಲ್ತ್ಬಿಟ್ಟಿದೀಯ ನೀನು. ಲೇ ಪಾಪ, ಅಜ್ಜಿಗೆ ಹಂಗೆಲ್ಲ ಮಾತಾಡ್ತಾರ? ಸುಮ್ ಕುತ್ಕ. ಏ ಸುಮ್ಕಿರಮ್ಮ ನೀನು. ಈ ಅಜ್ಜಂತ್ರು ಹೊರಗ್ ಬಂದಾಗೂ ಇವನು ಕೊಡ್ಸಲ್ಲ ಅಂತತಿ, ಮನೆಗಿದ್ದಾಗೂ ಇವನು ಕೊಡ್ಸಲ್ಲ ತಿನ್ನಕ್ಕೆ ಅಂತತಿ. ನಾನ್ ಯಾವಾಗ ನೋಡಿದ್ರು ನಿನ್ ಕಾಲಾಗೆ ಇವನು ತಿನ್ಲೇಬಾರ್ದು. ಬಾಯಿ ಕಟ್ಕೊಂಡು ಹಂಗೆ ಇರ್ಬೇಕು. ಹ್ಞೂ ಕಣಪ್ಪ, ನನಗೇನು ಕೊಡ್ಸಕ್ಕಿಲ್ಲ. ಆಟಯ್ಯ ಈಗ ಸುಮ್ನೆ ಅವನ್ ದೋಸೆ ಕೊಡ್ತಾನೆ, ತಿಂದ್ಬಿಟ್ಟು ಎದ್ ನಡೀತಾ ಇರು. ಈಟೆ ನೀನು ಇದೊಂದ್ ಏಳು ಸುಮ್ನೆ ಆಗ್ಬಿಡ್ತೀಯ. ಯೋಟ ತಾತ್ ಏಳಿ ಊಟನ ಏನಿನ ತರಂಗೆ ಇಲ್ಲ. ಏನ್ ಮಾಡ್ತಾರೆ ಏನ? ಇನ್ನ ಏನ್ ಈಗಿನ ಅಡ್ಗೆ ಮಾಡಕ್ ಶುರು ಮಾಡ್ಕೊಂಡಾರ ಹೆಂಗ? ಏ ಹೋಟ್ಲರೆಲ್ಲ ಬೆಳಗ್ಗೆನೆ ಎದ್ಬಿಟ್ಟಲ್ಲ ಮಾಡಿ ಇಟ್ಟಿರ್ತಾರೆ. ಅವ್ರೇನು ಈಗ ಮಾಡ್ಕೊಂಡ್ ಕುತ್ಕೊಳಕ್ ಹೋಗ್ತಾರೆ ಹಿಂಗೆ ಉಣ್ಣಕ್ ಬಂದಾಗ? ಇಲ್ಲಿಲ್ಲ. ಏನೋ ಒಂದ್ ತಾಸು ಹೊತ್ತಾಗಿರ್ಬೇಕೇನೋ, ದೋಸೆ ಇಡ್ಲಿ ಏನೋ ಹಾಕ್ತಿರ್ಬೇಕೇನ, ಅದಕ್ಕೆ ಕುತ್ಕೊಂಡಿರ್ಬೇಕೇನ. ಬರ್ತಾರ ತಡಿ. ಅಯ್ಯ, ಒಂದ್ ದೋಸೆ ಒಂದ್ ಇಡ್ಲಿ ಹಾಕಕ್ ಈಟತ್ ಬೇಕೆ? ಗುಂಡು, ಮೋಸ್ಟ್ಲಿ ಜಾಸ್ತಿ ಕೆಲ್ಸಗಾಲು ಇಲ್ಲ ಅನ್ಸುತ್ತೆ, ಅದಕ್ಕೆ ಒಬ್ಬೊಬ್ಬನೇ ಮಾಡ್ತಾ ಇತ್ತಲ್ಲಲ್ವಾ, ಅದಕ್ಕೆ ಕಷ್ಟ ಆಗಿರ್ಬೋದು, ಅದಕ್ಕೆ ಲೇಟ್ ಆಗಿದೆ ಅನ್ಸುತ್ತೆ. ಈಗಲೂ ನೋಡೋಣ. ಏನ್ ನೋಡದ ಏನ್ ಯೋಟ ತಾತ್ ಹೇಳಿ ಊಟವ ಇನ್ನು ತಗೊಂಬಂದಿಲ್ಲ. ಅಯ್ಯೋ ಶಿವನೇ. ಏನಪ್ಪ, ಎಷ್ಟೊತ್ತಕತ್ತಪ್ಪ ಕೊಡಕ್ಕೆ ಉಣ್ಣಕ್ಕೆ? ನಾವೇನು ಎದ್ದು ಹೋಗೋಣ ಬೇರೆ ಹೋಟ್ಲಿಗೆ? ಯಾ ಕೊಡ್ತಾರ ಇರತ್ತೆ. ಏ ಅದೇ ಕಂಗಾಡಿಯ ಹಿಂಗ್ ಬಂದು ಹಿಂಗೆ ಹಿಂಗೆ ಊಟ ಹೇಳ್ಬಿಟ್ಟು ಯಾರ ಹಂಗ್ ಮಾತಾಡ್ತಾರೆ. ಏ ಸುಮ್ ಕುತ್ಕ, ಕೊಡ್ತಾರೆ. ಅಯ್ಯೋ ನನ್ ಶಿವನೇ, ಯೋಟತ್ತಿ ಇನ್ನ ನಾವೇನ್ ಇಲ್ಲೇ ಕುತ್ಕೊಳ ನೋಡ್ಕೊಂಡು ಇವ್ರು ಈಟತ್ ಮಾಡಿದ್ರೆ ನಮಗೂ ಇನ್ನ ಬೇರೆ ಬೇರೆ ಕೆಲ್ಸ ಇರ್ತವೆ, ಇನ್ನ ಗೊತ್ತಲ್ಲ ನಿಂಗೆ, ಏನ ರೇಷನ್ ಬೇರೆ ತಗೊಂಡ್ ಹೋಗ್ಬೇಕು. ಕತ್ಲಕತ್ ಹೋಗೋ ಒಟ್ಟತ್ತಿಗೆ ಒಂದ್ ಊಟಕ್ಕೆ ಇಲ್ಲಿ ಈಟತ್ತನ ಕುತ್ಕೊಂಡ್ರೆ.
ಬಂದ್ವಿ ಮೇಡಮ್, ಬಂದ್ವಿ ಬಂದ್ವಿ, ಇರಿ ಇರಿ, ಒಂದ್ ನಿಮಿಷ ಬಂದ್ವಿ.
ಅಯ್ಯ, ಬೇಗ ತಾಂಬರಪ್ಪ ಮಾರಯ್ಯ. ನಾವು ತಿಂದ್ಬಿಟ್ಟು ಹೋಗ್ಬೇಕ್ ಬೇಗ, ಬೇರೆ ಕೆಲ್ಸ ಇರ್ತಾವ ನಮಗೆ. ನಾವಿಲ್ಲಿ ಕೂತ್ಕೊಂಡಂಗಲ್ಲ ನೀನು ಕೊಡೋವರೆಗೂ.
ಒಂದೇ ನಿಮಿಷ ಮೇಡಮ್, ಬಂದ್ಬಿಟ್ಟೆ.
ಒಂದ್ ನಿಮಿಷ ಒಂದ್ ನಿಮಿಷ ಅನ್ನಕಚ್ಚಿ ನಾವೆಲ್ಲ ಬಂದ್ ಕೂತ್ಕೊಂಡ್ ಅರ್ಧ ಗಂಟೆ ಆತು. ಅಯ್ಯ, ತಾಂಬರ ಮರೆ, ಗಡ ಗಡ. ಅದೇ ಬಂತು ಊಟ.
ತಗೊಳ್ರಮ್ಮ ಮೂರು ಊಟ.
ಅಯ್ಯ ಅಯ್ಯ, ತಾಂಬರಪ್ಪ, ಯೋಟತ್ ಮಾಡ್ಬಿಟ್ಟೆ ಊಟ ಕೊಡಕ್ಕೆ.
ತಗೊಳ್ರಿ ಪುಟಾಣಿಗಳ, ನಿಮಗೆ ದೋಸೆ ಇಡ್ಲಿ.
ಕೊಡೋಣ, ಎಷ್ಟೊತ್ತಾತು? ಹೊಟ್ಟೆ ತುಂಬಾ ಹಸಿತೈತೆ. ಒಂದ್ ದೋಸೆ ಕೊಡಕ್ಕೆ ಎಷ್ಟೊತ್ ಮಾಡ್ಬಿಟ್ಟಲ್ಲ ನಾವು.
ದೋಸೆ ಹಾಕ್ತಾ ಇದ್ರಪ್ಪ, ಅದಕ್ಕೆ ಹಾಕ್ಬೇಕಲ್ಲ, ಚೆನ್ನಾಗಿ ರೋಸ್ಟ್ ಮಾಡ್ಕೊಡ್ಬೇಕಲ್ಲ, ಅದಕ್ಕೆ ಲೇಟ್ ಆಯ್ತು.
ಹ್ಞೂ, ಕೊಡಿ ಕೊಡಿ.
ಮೇಡಮ್, ಮತ್ತೇನಾದ್ರೂ ಬೇಕಾದ್ರೆ ಹೇಳಿ.
ಹ್ಞೂ, ಹೇಳ್ತೀವಿ ಬಿಡಪ್ಪ, ಮತ್ತೇನಾದ್ರೂ ಬೇಕಾದ್ರೆ ಹೇಳ್ತೀವಿ ಬಿಡು.
ಸರಿ ಮೇಡಮ್, ಸಾಂಬಾರು ಚಟ್ನಿ ಏನಾದರೂ ಬೇಕಾದ್ರೆ ಕೇಳಿ, ಕೇಳಾಕ್ಸ್ಕೊಳ್ಳಿ.
ಹ್ಞೂ, ಸರಿನಪ್ಪ. ರವೀಣ, ತಿನ್ನು, ಯಾಕಂಗ್ ಕುತ್ಕೊಂಡಿದ್ಯಾ? ಇಡ್ಲಿ ನಿನಗ್ ಬೇಡವಾ? ತಿಂತೀನಿ ಕಣೋ ಮಂಜು. ತಿನ್ನು ಮತ್ತೆ. ಅದೇ ತಿನ್ನತೆ, ಯಾಕಂಗ್ ನೋಡ್ತಿದೀಯಾ? ನೋಡ್ತಾ ಇದೀನಿ ಹೆಂಗೈತಿ ಉಣ್ಣಕ್ಕೆ ಅಂತಂದು. ನೋಡಕ್ಕೇನ ಸಂದಾಗೆ ಐತಿ. ತಿಂದ್ ನೋಡಿದ್ರೆ ಗೊತ್ತಾಕತ್ ಹೆಂಗೈತಿ ಅಂತಂದು. ಹ್ಞೂ ಹ್ಞೂ, ಉಣ್ಣು ಉಣ್ಣು ನೋಡಿ ಹೆಂಗೈತಿ ಅಂತಂದು ಸಾಂಬಾರು. ಆ ಪ್ರವೀಣ, ದೋಸೆ ಚೆನ್ನಾಗೈತಿ ಕಣ್ಲ, ಚೆನ್ನಾಗಿ ರೋಸ್ಟ್ ಮಾಡಿದ್ದಾರೆ. ನಿನ್ಗೂ ಬೇಕೇ? ಬೇಡ ಕಣೋ, ನಂಗೆ ಇಡ್ಲಿನೇ ಸಾಕು. ಸರಿ ಸರಿ ತಿನ್ನಪ್ಪ. ನಿನಗೇನಾರ ಬೇಡ ಇಡ್ಲಿ ಅಂದ್ರೆ ನನಗ್ ಕೊಡು, ನಾನು ತಿಂತೀನಿ ಆತಾ? ಹ್ಞೂ ಸರಿ ಮಂಜು, ಆಯ್ತು. ಹ್ಞೂ, ತಿನ್ ತಿನ್ನು. ಚೆನ್ನಾಗೈತೆ ಕಣತ್ತೆ ಸಾರು. ನನಗೇನೋ ಚೆನ್ನಾಗೈತೆ ಅನ್ಸ್ತು, ನಿನಗೆ ಹೆಂಗೈತೇನೋ ನೋಡು, ಕಾಲ್ಸ್ಕೊಂಡ್ ತಿನ್ ನೋಡು. ಪರವಾಗಿಲ್ಲ ಗುಂಡು, ಚೆನ್ನಾಗೇ ಇದೆ ತಿನ್ನು. ಚೆನ್ನಾಗೇನೆ ಐತೆ, ಅಷ್ಟೇನು ಹೇಳ್ಕೊಳಂಗಿಲ್ಲ. ಇನ್ನೇನ್ ನೀರ್ ಸಾರಿದ್ದಂಗೆ ಐತೆ, ಗಟ್ಟಿಗೆ ಸಾರು ಮಾಡ್ಯಾರಿ. ಹೆಂಗೈತೆ ನೋಡಿ ಸಾರು ನೀರಿದ್ದಂಗೆ. ಆದ್ರೂ ಒಂಚೂರು ರುಚಿ ಐತಿ, ಪರವಾಗಿಲ್ಲ. ಅಯ್ಯ, ಒಂದಿಟ್ ಮ್ಯಾಲ್ ಕೇಳತಿ. ಅಯ್ಯ, ಹೋಟ್ಲರ್ ಕೇಳಿಸ್ಕೊಂಡ್ರೆ ಏನಾರು ಅಂದರು, ಇದೇನು ವಜ್ಜಿಂಗ್ ಅಂತತಿ ಅಂತಂದು. ಹಿಂಗ್ ಉಣ್ಣ ಕೂತ್ಬಿಟ್ಟು ಹಿಂಗ್ ಯಾರು ಚೆನ್ನಾಗಿಲ್ಲ ಅಂತಾರೆ. ಏ ಸುಮ್ಮನೆ ಅತ್ತಾಗೆ ಬಂದ್ಬಿಟ್ಟಿದೀವಿ. ಹೆಂಗ ಆಟ ಏನು ಬಿಡೋ ಥರ ಇಲ್ಲ, ಊಟ ಚೆನ್ನಾಗೈತೆ ತಗ ಉಣ್ಣು. ಏ ಅಯ್ಯೋ ಅಂತ ಕಡೆ ಇರೋದು ನೀರಾಗಿ ಹೇಳ್ದೆ. ನಾನೇನು ಬೇರೆ ಏನಾದ್ರು ಹೇಳಿದ್ನಿ? ಏ ನೀನ್ ಸುಮ್ ಪುಣ್ಯ ಅತ್ತಾಗೆ, ನಾನು ಹಿಂಗೆ ಹೇಳೋದು ಹಿಂಗೆ ಮಾತಾಡೋದು. ಯೋಟಂತಿ ಊಟಕ್ಕೆ.
ಏ, 100 ರೂಪಾಯಿಗೆ ಒಂದು ಊಟ ಕಣತೆ. ಹಾ, 100 ರೂಪಾಯಿಗೊಂದು ಊಟನೇ? ಅಯ್ಯೋ ಅಯ್ಯೋ ಅಯ್ಯೋ, ಯೋನೆ ಹಿಂಗಂತೀಯ? 100 ರೂಪಾಯಿಗೊಂದು ಊಟ ಆದ್ರೆ 300 ರೂಪಾಯಿ ಆತು. ಅಯ್ಯೋ ನನ್ ಶಿವನೇ, ಒಂದ್ ಬಟ್ಲ ಅನ್ನ, ಒಂದ್ ಹಿಂಗ್ ಹಪ್ಳ ಹರ್ದು, ಒಂದ್ ಚೂರು ಹಿಂಗೆ, ಒಂದನಿ ಸಾರ್ ಇಟ್ಟದ್ಕೆ 300 ರೂಪಾಯಿ ಕೊಡ್ಬೇಕೆ? 300 ರೂಪಾಯಿಗೆ ಯೋಸ್ ಕೆಜಿ ಅಕ್ಕಿ ಬರ್ತದ್ದು? ಮನೆಗೆ ರೇಷನ್ ತಗೊಂಡೋಗಿ ಅಡ್ಗೆ ಮಾಡ್ಕೊಂಡು ಉಂಡಿದ್ರೆ ಯೋಟ ತಿನ್ಬೋದಿತ್ತು. ಒಂದ್ ವಾರ ಮಾಡ್ಕೊಂಡ್ ತಿನ್ಬೋದಿತ್ತಲ್ಲೇ. ಈ ಊಟಕ್ಕೆ 300 ರೂಪಾಯಿ ಅಂತೀಯ. ಇನ್ನು ದೋಸೆ ಇಡ್ಲಿ ಅದ್ ಯೋಟ ಏನು? ಏ, ದೋಸೆ 60 ರೂಪಾಯಿ ಅಂತೆ, ಇಡ್ಲಿ 40 ರೂಪಾಯಿ ಅಂತೆ. ಆತಲ್ಲ ಅಲ್ಲಿ 400 ರೂಪಾಯಿ. ಹ್ಞೂ, ಈಗ ಇವನು ಊಟ ತಗೊಂಡ್ಮೇಲೆ ಎದ್ದು ಹೋಗಕತ್ತ 400 ರೂಪಾಯಿ ಆತು ಅಂತ ಹೇಳಿ. ಏ, ಸುಮ್ ಕುಣ್ಣತ್ತೆ, ಏನು ಆಗಕ್ಕಿಲ್ಲ. ಹ್ಞೂ, ನಾವೇನ್ ದಿನ ಬಂದೇವಿ? ಇವನ ಹಬ್ಬ ಅಂತ ಬಟ್ಟೆ ತಗೊಂಡ್ ಹೋಗಿ ಬಂದಿದ್ವಿ, ಉಣ್ಣಕ್ ಬಂದ್ವಿ. ನಾವೇನ್ ದಿನ ಹೋಟ್ಲಿಗೆ ಉಣ್ಣಕ್ ಬರ್ತೀವಿ? ತತ್ತಾಗ ಉಣ್ಣು ಉಣ್ಣು, ಏನು ಆಗಲ್ಲ. ಗುಂಡು, ಏನು ಆಗಲ್ಲ, ಊಟ ಮಾಡು. ಹೋಟೆಲ್ ಅಂದ್ಲೇನೆ ಹಾಗೇನೆ. ಊಟಕ್ಕೆಲ್ಲ ಲೇಟ್ ಇರುತ್ತೆ, ಯಾಕಂದ್ರೆ ಅವಳೆಲ್ಲ ತಂದು ಮಾಡ್ಬೇಕಲ್ವಾ, ಅದಕ್ಕೆ ಇಷ್ಟೊಂದು ಲೇಟಲ್ಲಿ ಮಾಡ್ತಾರೆ. ನೀನು ಊಟ ಮಾಡು. ಮತ್ ಹೋಗ್ಲಿ ಕೊಡನ್ ಬಿಡತ್ತಾಗೆ ಊಟ ಸಂದಗಿದ್ರೆ. ಅಯ್ಯ, ಸಾರ್ ನೋಡು, ನೀರ್ ಸಾರ್ ಇದ್ದಂಗೆ ಇರ್ತತಿ. ಇಂಥ ಊಟಕ್ಕೆ 100 ರೂಪಾಯಿ ಕೊಡದೆ? ನನ್ಗೇನು ಊಟ ಏನು ಅಷ್ಟಕ್ಕಷ್ಟೇ ಅವ. ಹ್ಞೂ. ಏ, ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ ಕುಣ್ಣತೆ. ಏ, ನೋಡಲಿ, ಅವ ಅಣ್ಣ ಈ ಕಡೆಗೆ ನೋಡ್ತಾ ಇದಾನೆ. ನೀ ಮಾತಾಡಿದ್ರೆ ಕೇಳಿಸ್ಕೊಂಡ್ರಿ ಇವನ್ ಗತಿ. ಸುಮ್ ಉಣ್ಣು. ಯಾ, ಕೇಳ್ಸಂದ್ರೆ ಕೇಳಿಸ್ಕೊಂತಾನ ಬಿಡೆ. ಥೋ, ಇವ ಅತ್ಯಂತ್ರ ಕಣ, ಸುಮ್ಮುಣ್ಣ ಬಿಟ್ಟು. ಹೋಟೆಲ್ ಊಟ ಅಂದ್ರೆ ಹಿಂಗೆ ಮತ್ತೆ. ಏನ್ ಹೋಟ್ಲಿಗೆ ಬಂದಾಗ ಅದನ್ನೆಲ್ಲ ಮನೆ ತರ ಹಂಗೆ ಹಿಂಗೆ ಅಂತ ಹೇಳ್ಕೊಂಡ್ ಕುತ್ಕೊಳಕಾಕತಿ? ಸುಮ್ಮನೆ ಎದ್ದು ಹೋಗ್ತಾ ಇರ್ಬೇಕಪ್ಪ. ಇವತ್ ನೋಡ್ ಮನೆ ಮಾಡ್ದಂಗ್ ಮಾಡ್ತತಿ ಇಲ್ಲಿ ಕುತ್ಕೊಂಡ್. ಅಜ್ಜಿ, ನಾನು ಹೇಳಿದ್ನಲ್ಲ, ನನಗೇನೋ ಹೊಟ್ಟೆ ತುಂಬಿಲ್ಲ, ದೋಸೆ ಸಾಕಾಗ್ಲಿಲ್ಲ, ನನಗೆ ಚಪಾತಿ ಕೊಡ್ಸಜ್ಜಿ. ಲೇ ಪಾಪ, ಸಾಕ್ ಎದ್ದಡಿ. ಮನೆಗೆ ಹೋಗಿ ನಿಮ್ಮವ್ವ ಉದ್ ಕೊಡ್ತಾಳೆ ಚಪಾತಿನ, ತಿನ್ನುವಂತೆ. ಅವನು ಒಂದ್ ದೋಸೆಗೆ 60 ರೂಪಾಯಿ, ಒಂದ್ ಊಟಕ್ಕೆ 100 ರೂಪಾಯಿ ಹಿಂಗ್ ಮಾಡ್ತಾನೆ. ನೀನ್ ಚಪಾತಿಗೆ ಅಂತ ಕುತ್ಕೊಂಡ್ರೆ ಅದೊಂದ್ 100 ರೂಪಾಯಿ ಹೇಳ್ತಾನೆ. 500 ರೂಪಾಯಿ ಬಿಲ್ ಮಾಡ್ತಾನೆ. ನಡಿ ನಡಿ. ಅದೇ 100 ರೂಪಾಯಿ 2 ಕೆಜಿ ಚಪಾತಿ ಹಿಟ್ಟು ಬರ್ತೈತಿ. ತಗೊಂಡ್ ಹೋಗಿ ಮನೆಗೇನು ಒಂದ್ 100 ಚಪಾತಿ ಮಾಡ್ಕೊಂಡ್ ತಿನ್ಬೋದು. ನಡಿ ನಡಿಲ, ಎರಡು ಚಪಾತಿಗೆ 100 ರೂಪಾಯಿ ಕೊಡ್ತಾನೆ ಇಲ್ಲಿ. ಎದ್ ನಡಿ. ಅಜ್ಜಿ, ಮನೆಗಿರೋ ಚಪಾತಿ ಚೆನ್ನಾಗಿರಕ್ಕಿಲ್ಲ, ಇಲ್ಲ ಕೊಡ್ಸಜ್ಜಿ. ನೀನ್ ಬರೇ ಮನೆಗೆ ಒಂದೇ ತರದ ಏನ್ ಸಾರು ಉಳ್ದಿರ್ತದ, ಅದ್ರಾಗೆ ಚಪಾತಿ ಉದ್ ಕೊಡ್ತದ ಇವ ಅಮ್ಮಯ್ಯ. ಇಲ್ಲಾಂದ್ರೆ ಎರಡ್ ಮೂರ್ ತರದ ಪಲ್ಯ ಕೊಡ್ತಾರೆ, ತಿನ್ಬೋದು. ಕೊಡ್ಸಜ್ಜಿ. ಲೇ ಪಾಪಣ್ಣ, ದೊಡ್ಡ ದೊಡ್ಡ ಕೇಳು. ಸುಮ್ಮನೆ ಸಿಟ್ಟು ಬರ್ಸ್ಬೇಡ ನನಗೆ. ಇನ್ನ ರೇಷನ್ ಬೇರೆ ತಗೊಂಡ್ ಹೋಗೋದೈತಿ. ನಡಿ ನಡಿ. ಎಲ್ರಿಗೂ ಬಟ್ಟೆ ತಗೊಂಡಿಲ್ವಿ? ಇನ್ನ ರೇಷನ್ ತಗೊಳೋದೈತಿ. ಎಲ್ಲ ಇಲ್ಲೇ ಖರ್ಚು ಮಾಡ್ಕೊಂಡು ಹೋದ್ರೆ ರೇಷನ್ ಯಾವ್ದು ತಗೊಂಡೋಗಿ ಹಬ್ಬಕ್ಕೆ? ನಡಿ ನಡಿ, ಸಾಕ್ ನಡಿ, ಮನೆ ಹೋಗಿ ತಿನ್ನುವಂತೆ. ಅದೇನು ಮೂರ್ ತರದ ಪಲ್ಯ ಮಾಡ್ಸ್ಕೊಂಡ್ ತಿನ್ನಂತ ಮೊಬೈಲ್ ಹತ್ರ.
ಅಜ್ಜಂತ್ರು ಹೆಂಗ್ ಮಾಡ್ತದ, ಹೊಟ್ಟೆ ತುಂಬ ಊಟ ಕೊಡ್ಸಕ್ಕೂ ಒಳ್ಳೆ. ಏ ಪಾಪ, ಹೆಚ್ಚಿಗೆ ಆಗೈತೆ, ಒಂದ್ ಈಟ್ ಅನ್ನ ಹಾಕಿಸ್ಕೆಲ್ಲ ಉಣ್ಬಾರ್ಲ? ಬ್ಯಾಡ್ ನನಗೆ, ನೀನೇ ತಿನ್ಕ. ಯಾರ್ ತಿಂದಾರ ಅನ್ನವ? ಹೊರಗಡೆ ಬಂದಾಗರು ಏನಾದ್ರೂ ಕೊಡಿಸ್ತೀರ ಕೇಳಿದ್ದ ಅಂದ್ರೆ, ಇಲ್ಲೂ ಅನ್ನ ತಿನ್ಬಾ ಅಂತೀರ. ನನ್ಗೇನ್ ಬೇಡ, ನೀನ್ ತಿನ್ಕ. ಅದಕ್ಕೆ ನೀನು ಎಲ್ಲೂ ಕರ್ಕೊಂಬರಲ್ಲ ಅನ್ನೋದು ನಾನು, ಹಿಂಗ ಆಡ್ತೀಯ ಅಂತಾನೆ. ಲೋ ಮಂಜು, ನಂಗೆ ಒಂದೇ ಇಡ್ಲಿ ಸಾಕು ಕಣೋ, ನಂಗೆ ಸೇರ್ತಾ ಇಲ್ಲ, ತಗೊಳ ತಿನ್ನು. ಹೌದಾ, ನಿನಗೆ ಬ್ಯಾಡ್ವಾ? ಕೊಡು ಕೊಡಿಲಿ, ನನಗೆ ಹೊಟ್ಟೆ ಸತಿನ ತಿಂತೀನಿ. ಪ್ರವೀಣ, ಚೆನ್ನಾಗಿತ್ತು ಕಣ ಇಡ್ಲಿ, ಯಾಕೋ ತಿನ್ಲಿಲ್ಲ ನೀನು? ಅಯ್ಯೋ, ನಂಗೆ ಇಷ್ಟನೇ ಇಲ್ಲ ಕಣೋ ಮಂಜು. ನಾನು ಯಾವಾಗ್ಲೂ ಬಲೇ ಇದೇ ತರ ಇಡ್ಲಿ, ದೋಸೆ, ವಡಾ, ಪೂರಿ ಬಲೇ ಇದೇನೆ ತಿಂದು ತಿಂದು ಬೇಜಾರು ಕಣೋ. ಅದಕ್ಕೆ ನಾನು ಒಂದೇ ತಿಂದೆ ಅಷ್ಟೇ, ನಾನು ಅಷ್ಟೇನೆ ತಿನ್ನೋದು. ಅದಕ್ಕೆ ನೀನು ಹಿಂಗಿರೋದು. ಹೋಗೋಣೇನ್ರತ್ತೆ ಮತ್ತೆ? ಹ್ಞೂ ನಡೀರಿ ಹೋಗೋಣ, ಹೊತ್ತಾಕತಿ. ಇನ್ನ ರೇಷನ್ ಅಂಗಡಿಗೆ ಹೋಗಿ ರೇಷನ್ ತಗೊಂಡು ಒಂದೀಟು ಅಲ್ಲಿ ಹೂವು ಗೀವು ಅವು ಏನಾರು ಹಣ್ಣು ಪಣ್ಣು ಸಿಗ್ತಾವೇನೋ ತಗೊಂಡು ಹೋಗೋಣ ನಡ್ರಿ, ಹೊತ್ತಾಕತಿ. ಹ್ಞೂ ಸರಿ ಸರಿ. ಏನಪ್ಪ, ಬಾರಪ್ಪ ಇಲ್ಲಿ.
ಹೇಳಿ ಮೇಡಮ್, ಮತ್ತೇನಾದರೂ ಬೇಕಾಗಿತ್ತಾ?
ಏನು ಬ್ಯಾಡ ಕಣಪ್ಪ. ಬಿಲ್ ಯೋಟಾತಪ್ಪ?
ಅಲ್ಲಿ ಕೊಟ್ಟಿದ್ದೀನಿ ಮೇಡಮ್ ಬಿಲ್ಲ. ನೀವು ಅಲ್ಲಿ ಹೋಗಿ ಬಿಲ್ ಕಟ್ಬಿಡಿ. ಎಷ್ಟಾಗಿದೆ ಅಂದರೆ ಮೂರು ಊಟ, ಒಂದು ದೋಸೆ, ಒಂದು ಇಡ್ಲಿ, 400 ರೂಪಾಯಿ ಆಗಿದೆ ಮೇಡಮ್. ಅಲ್ಲಿ ಹೋಗಿ ಕಟ್ಬಿಡಿ ಮೇಡಮ್, ಅಲ್ಲಿ ಹೇಳಿದ್ದೀನಿ.
ಏನಪ್ಪ, ಒಂದ್ ಊಟಕ್ಕೆ 100 ರೂಪಾಯಿನಾ?
ಹ್ಞೂ ಮೇಡಮ್, ಒಂದು ಊಟ 100 ರೂಪಾಯಿ.
ಬಲು ದುಬಾರಿ ಆತ್ ಬಿಡಪ್ಪ. ಹಾ, ಏನೋ ಒಂದ್ 60 ರೂಪಾಯಿ 70 ರೂಪಾಯಿ ಮಾಡ್ಕೊಂತಾರ, ನೀವು ಅದೇ ಗತೆ 100 ರೂಪಾಯಿ ಮಾಡ್ತಿದ್ದೀರಲ್ಲಪ್ಪ.
ಇಲ್ಲ ಮೇಡಮ್, ಇವಾಗ ತರಕಾರಿ, ರೇಷನ್ಸು ಎಲ್ಲ ರೇಟ್ ಆಗಿರೋದ್ರಿಂದ ಆ ರೇಟಿಗೆ ತಕ್ಕಂತೆ ನಾವು ಊಟನ ರೇಟ್ ಮಾಡಬೇಕಾಗತ್ತೆ ಮೇಡಮ್. ಹಾಗಾಗಿ 100 ರೂಪಾಯಿಗೆ ಒಂದು ಊಟ.
ಏನಪ್ಪ, ಭಾರಿ ದುಬಾರಿ ಅನ್ಸ್ತು. ಏ ಅದೇ ಸುಮ್ಮನಿರತ್ತೆ, ಈಗೆಲ್ಲ ಉಂಡಾಗೈತಿ ತಿಂದಾಗೈತಿ, ಈಗ ದುಬಾರಿ ಕಣಪ್ಪ ಅಂತ ಅನ್ನಕತ್ತೆ. ಇವತ್ತೆಂತ್ರು ಕಣ, ಅವಾಗಿಂದ ಸುಮ್ನಿರು ಸುಮ್ನಿರು ಅಂತ ಮಾತು ಹಂಗೆ ಮಾತಾಡ್ತತಿ. ಏ ನಾನೇನ್ ಕೇಳಬಾರ್ದು ಕೇಳಿದ್ನಿ, ಆ ತಮ್ಮೇನ್ ಬೇಜಾರ್ ಮಾಡ್ಕೊಳಲ್ ಬಿಡು, ಅವನು ಗೊತ್ತಿರ್ತತ, ಅವನು ನಮ್ಮಂಗೆ ಹಳ್ಳಿಯಿಂದ ಬಂದಿರ್ತಾನೆ.
ಹೌದು ಮೇಡಮ್, ನಮಗೂ ಅರ್ಥ ಆಗುತ್ತೆ. ಆದರೆ ಏನು ಮಾಡೋದು, ಓನರ್ ಏನು ರೇಟ್ ಮಾಡಿರ್ತಾರೆ ನಾವು ಅದಕ್ಕೆ ಹಾಗೇನೆ ಕೊಡಬೇಕಾಗತ್ತೆ. ನಾವು ನಮ್ದು ಏನಿದೆ, ನಾವು ಇಲ್ಲಿ ಕೆಲ್ಸಕ್ಕೆ ಬಂದಿರ್ತೀವಿ ಅಷ್ಟೇ. ನಾವು ಏನು ರೇಟ್ ಮಾಡಿರ್ತಾರೋ ಆ ರೇಟಿಗೆ ಊಟ ತಂದು ಕೊಡ್ತೀವಿ ಅಷ್ಟೇ.
ಹ್ಞೂ ಸರಿ ಬಿಡಪ್ಪ, ನಾವು ಬಿಲ್ ಕಟ್ತೀವಿ ಬಿಡು.
ಸರಿ ಮೇಡಮ್, ಆಯಿತು.
ನಡ್ರತ್ತೆ ಹೋಗನ್ರಿ, ಒತ್ತಕತ್ ಮತ್ತೆ ರೇಷನ್ ತಗೊಳಕ್ಕೆ. ಹ್ಞೂ ನಡ್ ನಡಿ, ಅದೇನ್ ಬಿಲ್ 400 ರೂಪಾಯಿ ಕಟ್ಬಿಟ್ಟು ಬಾ ನೀನು, ನಾವು ಮುಂದೆ ಹೋಗ್ತೀವಿ, ನಡ್ ನಡಿ. ಹ್ಞೂ ಸರಿ ನಡೀರಿ, ನಡ್ರಲ್ಲ ಪಾಪ.
ನೋಡಿದ್ರಲ್ಲ ಗೆಳೆಯರೇ, ಹಿಂಗೆ ಹೋಟ್ಲಿಗೆ ಬಂದು ಊಟ ಮಾಡೋಣ ಅಂತ ಬಂದ್ರೆ ಹಿಂಗೆ ಉಣ್ಣಕ್ಕೆ ಊಟನೂ ಚೆನ್ನಾಗಿರಲ್ಲ, ರೇಟ್ ಮಾತ್ರ ದುಬಾರಿ. ನಿಮಗೂ ಈ ಥರ ಹಿಂಗೆ ಹೋಟ್ಲುಗಳಿಗೆ ಹೋದಾಗ ಹಿಂಗೆ ಅನುಭವಗಳಾಗಿದೆಯಾ? ಊಟ ಚೆನ್ನಾಗಿರಕ್ಕಿಲ್ಲ, ರೇಟ್ ಮಾತ್ರ ದುಬಾರಿ ಇರ್ತದೆ. ಈ ಥರ ಏನಾರು ಅನುಭವಗಳಾಗಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.